ಹಾಯ್, ಹೆಲೋ, ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಬಿಂದಾಸ್ ಆಗಿರ್ತೀರಾ ಅಂತ ಭಾವಿಸ್ತಾ ನಾನು ಕೂಡ ಸಿಕ್ಕಾಪಟ್ಟೆ ಬಿಂದಾಸ್ ಆಗಿದ್ದೀನಿ ಗೈಸ್. Nandini gowda Fashionಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಗೈಸ್. ನನಗೆ ಗೊತ್ತು ಇವತ್ತು ನಿಮ್ಮ ಮನಸ್ಸಲ್ಲಿ ಏನು ನೋಡ್ತಾ ಇದೆ ಅಂತ. ತುಂಬ ದಿನ ಆಯಿತು ವಿಡಿಯೋಸ್ ಹಾಕಿ, ಎಲ್ಲೋಗಿದ್ರಿ ಇವರು, ಏನು ಮಾಡ್ತಾಯಿದ್ರು ಅನ್ನೋ ಕ್ವಶನ್ ನಿಮ್ಗಂತೂ ಇದ್ದೇ ಇದೆ. ಎಲ್ಲರದು ಒಂದೇ ಪ್ರಶ್ನೆ, ನಂದಿನಿ ಏನು ಮಾಡ್ತಾ ಇದ್ದೀರಾ, ಯಾಕೆ ವಿಡಿಯೋಸ್ ಆಗ್ತಾಯಿಲ್ಲ, ಯಾಕೆ ವಿಡಿಯೋಸ್ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು. ಯಾಕೆ ವಿಡಿಯೋಸ್ ಆಗ್ತಾ ಇರಲಿಲ್ಲ ಅಂದರೆ ಸ್ವಲ್ಪ ಕಮಿಟ್ಮೆಂಟ್ ಸ್ವಲ್ಪ ಜಾಸ್ತಿನೇ ಇತ್ತು ಅಂತ ಹೇಳ್ಬೋದು. ನಾನು ಸ್ವಲ್ಪ ಬೇಡದಿರೋ ಕೆಲಸಗಳೆಲ್ಲ ನಾನು ತಲೆ ಮೇಲೆ ಹಾಕೊಂಡ್ಬಿಟ್ಟಿದ್ದೆ. ಹಾಗಾಗಿ ಆ ಕೆಲಸ ಈ ಕೆಲಸ ಅಂತ ಎಲ್ಲದನ್ನು ಒಟ್ಟೊಟ್ಟಿಗೆ ಮಾಡೋಕೆ ಹೋದರೆ ಏನಾಗುತ್ತೆ, ಯಾವುದೂ ಕೆಲಸಗಳು ಸರಿಯಾಗಿ ಆಗೋದಿಲ್ಲ, ಎಲ್ಲ ಕನ್ಫ್ಯೂಸ್ ಆಗುತ್ತೆ ಮತ್ತು ಅರ್ಧಂಬರ್ಧ ಕೆಲಸ ಆಗುತ್ತೆ. ಹಾಗಾಗಿ ಯೂಟ್ಯೂಬಿಂದ ಸ್ವಲ್ಪ ಅನ್ನೋಕ್ಕಿಂತ ಲಾಂಗ್ ಗ್ಯಾಪೇ ತೊಗೊಂಡೆ ಅಂತ ಹೇಳ್ಬೋದು. ಬ್ರೇಕ್ ತೊಗೊಂಡೆ, ಲಾಂಗ್ ಬ್ರೇಕ್ ತೊಗೊಂಡೆ, ಓಕೆನಾ? ಬೇಜಾರಂತೂ ಮಾಡ್ಕೋಬೇಡಿ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿದ್ದೀನಿ. ನನ್ನ ಟೈಮ್ ಕೂಡ ಯೂಟ್ಯೂಬ್ ಕೊಡೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಹಾಗೆ ಆನ್ಲೈನ್ ಕ್ಲಾಸ್ ಕೂಡ, ಆರಿವರ್ಕ್ ಕ್ಲಾಸ್ ಕೂಡ ಇತ್ತಲ್ವ. 60 ವಿಡಿಯೋ ಮಾಡೋದು ಸುಮ್ಮನೆ ಅಲ್ಲ, ತಮಾಷೆನೇ ಅಲ್ಲ. 60 ವಿಡಿಯೋನ ಅಂದರೆ ನನ್ನ ಕೆಲಸಗಳು ಎಷ್ಟಿದಾವೆ ಅಷ್ಟು ಕೆಲಸಗಳ ನಡುವೆ ಈ 60 ವಿಡಿಯೋನ ಮಾಡೋದು ಈಸಿ ಅಲ್ಲ. ಜೊತೆಗೆ ನಿಮಗೆ ಗೊತ್ತು, ನಾನು ಕೂಡ ಆರಿ ವರ್ಕ್ನ ಇವಾಗ ತಾನೇ ಶುರು ಮಾಡಿದ್ದು, ಆನ್ಲೈನ್ ಕ್ಲಾಸ್ನ ಇವಾಗ ತಾನೇ ಶುರು ಮಾಡಿದ್ದು ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಹಾಗಾಗಿ ಆರಿ ವರ್ಕ್ ಕ್ಲಾಸ್. ಹಾಗೆ ಇನ್ನೊಂದು ವಿಚಾರ ನಿಮಗೆ ಗೊತ್ತಿಲ್ಲ, ನಾನು ಸ್ವಲ್ಪ ಮೇಕಪ್ ಕಲಿಯೋಣ ಅಂತ ಕೂಡ ಆ ಕಡೆನೂ ಹೊಟ್ಟೋಗಿದ್ದೆ. ಮೇಕಪ್ ಕಲ್ತ್ಕೊಳ್ಳೋಣ ನೀಟಾಗಿ ಅಂತಂದರೆ ಜಸ್ಟ್ ಪಾರ್ಲರ್ ಇಡಬೇಕು ಅನ್ನೋ ಉದ್ದೇಶ ಏನಿಲ್ಲ. ಮುಂದಿನ ದಿನಗಳಲ್ಲಿ ನೋಡೋಣ ಪಾರ್ಲರ್ ಇಡೋದ ಬೇಡವಾ ಅಂತ ಹೇಳಿ. ಬಟ್ ಅದೊಂದು ಕ್ಲಾಸ್ಗೆ ಕೂಡ ನಾನು ಜಾಯ್ನ್ ಆಗಿದೆ 2 ತಿಂಗಳು. ಬಟ್ ಅದನ್ನು ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ, ಅದೆಲ್ಲ ಏನಾಯಿತು ಹೇಗಾಯಿತು ಅಂತ ಹೇಳ್ಬಿಟ್ಟು. ಅಲ್ಲಿಗೊಂದಷ್ಟು ಟೈಮ್ ಹೋಗ್ತಾ ಇತ್ತಾ, ಜೊತೆಗೆ ಇಲ್ಲಿ ಆಫ್ಲೈನ್ ಕ್ಲಾಸ್ ಮತ್ತು ಇಲ್ಲಿ ಆರಿ ವರ್ಕ್ದು ಆನ್ಲೈನ್ ಕ್ಲಾಸ್, ಈ ರೀತಿ ಆಗ್ಬಿಟ್ಟು ನನಗೆ ಟೈಮ್ ಸಿಗ್ತಾ ಇರಲಿಲ್ಲ. ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು. ತುಂಬ ಜನ ಪಾಪ ನನಗೆ ಕಮೆಂಟ್ ಮಾಡ್ತಾಯಿದ್ರು, ಯೂಟ್ಯೂಬ್ಗೆ ಯಾಕೆ ವಿಡಿಯೋ ಆಗ್ತಾಯಿಲ್ಲ, ವಿಡಿಯೋ ಆಗ್ತಾಯಿಲ್ಲ ಅಂತ ಫೋನೆಲ್ಲ ಮಾಡಿ ಕೇಳಿದ್ರಿ. ಬಟ್ ಆದರೆ ಹೇಳಿದ್ನಲ್ಲ, ಟೈಮ್ ಬೇಕಾಗುತ್ತೆ, ಸ್ವಲ್ಪ ಟೈಮ್ ಅನ್ನೋದು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಯೂಟ್ಯೂಬ್ಗೆ ವಿಡಿಯೋ ಹಾಕೋದಕ್ಕೆ. ವಿಡಿಯೋ ಹಾಕಬೇಕು, ಕಂಟೆಂಟ್ ಹುಡುಕ್ಬೇಕಾಗುತ್ತೆ. ನಾನು ಕಂಟೆಂಟ್ನ ಅದಕ್ಕೆ ಅಂತಲೇ ಒಂದು ಹಾಫ್ ಆನ್ ಅವರ್ ಈಗ ಸಾಂಬಾರು ಏನು ಮಾಡಲಿ, ಸಾಂಬಾರು ಏನು ಮಾಡಲಿ ಅಂತ ಯೋಚನೆ ಮಾಡ್ತೀವಿ ನೋಡಿ ಹೆಣ್ಮಕ್ಳು. ಆ ರೀತಿ ಏನು ಕಂಟೆಂಟ್ ಮಾಡಲಿ, ಏನು ನಿಮಗೆ ವಿಚಾರಗಳ ನಿಮಗೆ ತಿಳಿಸ್ಬೇಕು ಅನ್ನೋದನ್ನೆಲ್ಲ ನಾನು ಯೋಚನೆ ಮಾಡಬೇಕಾಗುತ್ತೆ. ಜೊತೆಗೆ ಅದ್ರ ಬಗ್ಗೆ ನಾನು ನೀಟಾಗಿ ವಿಡಿಯೋ ಮಾಡಬೇಕಾಗುತ್ತೆ, ಅದನ್ನ ಎಡಿಟ್ ಮಾಡಬೇಕಾಗುತ್ತೆ, ಅದನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದಕ್ಕೆ ಅಂತಲೇ ಒಂದು ದಿನದಲ್ಲಿ ಒಂದು 3ರಿಂದ 4 ಅವರ್ ಟೈಮ್ ಇಟ್ಕೊಂಡ್ಬಿಡುತ್ತೆ. ಹಾಗಾಗಿ ನಾನೇನು ಮಾಡಿದೆ, ಚಿಕ್ಕದು ಒಂದು ಬ್ರೇಕ್ ಅನ್ನೋಕ್ಕಿಂತ ಲಾಂಗ್ ಬ್ರೇಕ್ನ ನಾನು ಯೂಟ್ಯೂಬಲ್ಲಿ ತೊಗೊಂಡೆ ಅಷ್ಟೇನೆ. ಇವತ್ತು ನಾನು ಒಂದು ವಿಡಿಯೋನ ಮಾಡ್ತಾ ಇರುವಂತಹ ಕಾರಣ ಬಂದು, ನಾನು ಈ ವಿಡಿಯೋನ ಮೊನ್ನೆನೇ ಮಾಡಬೇಕಿತ್ತು. ಗುರು ಪೌರ್ಣಮಿ ಆದ ನಾಳೆಗೆ ಖಂಡಿತ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಅದು ಅಂದ್ಕೊಂಡು ಬರ್ತಾನೆ ಇದ್ದೀನಿ, ಮಾಡೋಣ ಮಾಡೋಣ ವಿಡಿಯೋನ ಅಂತ. ಯಾಕೆ ಅಂತಂದರೆ ರಿಯಲಿ ನಾನು ಅಂದ್ಕೊಂಡಿರಲಿಲ್ಲ ನನಗೂ ಕೂಡ ಗುರು ಪೌರ್ಣಮಿಲಿ ಇಷ್ಟು ವಿಶೇಷ ಬರ್ತವೆ ಅಂತ ಅಂದ್ಕೊಂಡು ನಿಜ ನಾನು ಯೋಚನೆನೂ ಕೂಡ ಮಾಡಿರಲಿಲ್ಲ. ತುಂಬ ಜನ ನನಗೆ ವಿಶ್ ಮಾಡಿದ್ದೀರಾ ಗುರು ಪೌರ್ಣಮಿಲಿ, ನಿಜವಾಗ್ಲೂ ಖುಷಿ ಆಗುತ್ತೆ. ನಾವು ಆನ್ಲೈನಲ್ಲಿ ಕಲಿಬೋದು ಅಂತ ಅಂದ್ಕೊಂಡೇ ಇರಲಿಲ್ಲ ಮೇಡಮ್, ಅಷ್ಟು ಚೆನ್ನಾಗಿ ಕಲಿಸ್ಕೊಡ್ತಾ ಇದ್ದೀರಾ ಅಂತ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ ಕೂಡ ತುಂಬ ಜನ ವಿಶ್ ಮಾಡಿದ್ದಾರೆ. ಹಾಗೆ ಆಫ್ಲೈನ್ ಅಂದರೆ ಹೊರಗಡೆ ಜನನೂ ಕೂಡ ತುಂಬ ಜನ ನನಗೆ ಕಾಮೆಂಟ್ ಮಾಡಿದ್ರೆ ರಿಯಲಿ ಖುಷಿ ಆಯ್ತು ನನಗೆ, ವಾವ್ ನನಗೂ ಗುರು ಪೌರ್ಣಮಿ ದಿನ ನನಗೂ ವಿಶೇಷ ಬರ್ತಾವ ಅಂತ ಹೇಳ್ಬಿಟ್ಟು. ಬಟ್ ಜಸ್ಟ್ ಮೆಸೇಜಲ್ಲಿ ಅಷ್ಟೇ thank you ಹೇಳಿದೆ. ಇವಾಗ ಡೈರೆಕ್ಟಾಗಿ ನಾನು ನನಗೆ ಯಾರೆಲ್ಲ ವಿಶ್ ಮಾಡಿದ್ರಿ ಗುರು ಪೌರ್ಣಮಿಲಿ ಅವರೆಲ್ರಿಗೂ thank you so much ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈ ರೀತಿ ಮೆಸೇಜ್ಗಳೇ ಏನಾಗ್ಬಿಡ್ತವೆ ಅಂದರೆ ನನ್ನನ್ನು ಯೂಟ್ಯೂಬ್ ಕಡೆ ಎಳ್ಕೊಂಡು ಬರ್ತವೆ ಅಂತ ಹೇಳ್ಬೋದು. ತುಂಬ ಒಳ್ಳೊಳ್ಳೆ ಮೆಸೇಜ್ಗಳನ್ನ ಮಾಡಿದ್ದೀರಾ ನನಗೆ. ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಆಸೆಗಳು ಇನ್ನೂ ಜಾಸ್ತಿ ಆಗ್ತವೆ, ಯೂಟ್ಯೂಬ್ನ ಬಿಟ್ಟು ಹೋಗ್ಬಾರ್ದು, ಓಕೆ ಬರಬೇಕು, ಯೂಟ್ಯೂಬಲ್ಲಿ ವೀಡಿಯೋ ಮಾಡಬೇಕು, ಕಂಟೆಂಟ್ಗಳನ್ನ ಮಾಡಿ ತೋರಿಸ್ಬೇಕು ನೀಟಾಗಿ. ಎಷ್ಟೋ ಜನಕ್ಕೆ ಎಷ್ಟೋ ವಿಚಾರಗಳು ಗೊತ್ತಿರೋದಿಲ್ಲ, ಅದನ್ನೆಲ್ಲ ತಿಳಿಸ್ಕೊಡ್ಬೇಕು ಅಂತ ತುಂಬಾ ಆಸೆಗಳಿದ್ದಾವೆ. ಹಾಗೆ ಇನ್ನೊಂದು thanks ಕೂಡ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಆನ್ಲೈನ್ ಸ್ಟೂಡೆಂಟ್ ಒಂದು ರಿಕ್ವೆಸ್ಟ್ ಇದೆ, ಅದು ಕೂಡ ವಿಡಿಯೋ ಮಾಡಿ ಹಾಕ್ಬೇಕು ನಾನು. ತುಂಬ ದಿನದಿಂದ ಪಾಪ ಹೇಳ್ತಾ ಇದ್ದಾರೆ, ಅವರಂತೂ ರಿಯಲಿ ಬೇಜಾರು ಮಾಡ್ಕೊಂಡ್ಬಿಟ್ಟಿರ್ತಾರೆ, ಮೇಡಮ್ಗೆ ಎಷ್ಟು ಹೇಳಿದ್ರು ನಮ್ಮ ವೀಡಿಯೋಸ್ ಆಗ್ತಾಯಿಲ್ಲ ಅಂತ. ಆರಿ ವರ್ಕ್ ಸ್ಟೂಡೆಂಟ್ದು ಒಂದೇ ರಿಕ್ವೆಸ್ಟು ಏನಪ್ಪ ಅಂತಂದರೆ, ನಾವು ಮಾಡಿರುವಂತಹ ಡಿಸೈನ್ನ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕಿ, ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಯೂಟ್ಯೂಬಲ್ಲಿ ಬರೋದನ್ನು ನೋಡಿ ನಾವು ಖುಷಿ ಪಡ್ತೀವಿ ಅಂತ. ಅವ್ರಿಗೆ ಅವ್ರು ಮಾಡಿರುವಂತಹ ಡಿಸೈನ್ಗಳೆಲ್ಲ ಏನಿದ್ದಾವೆ, ವರ್ಕ್ಗಳೆಲ್ಲ ಏನಿದ್ದಾವೆ, ಅದನ್ನು ಯೂಟ್ಯೂಬಲ್ಲಿ ನೋಡ್ಬೇಕು ಅನ್ನೋದು ತುಂಬ ಜನದ ಆಸೆ ಆಗಿದೆ. ಒಂದಷ್ಟು ಜನ ಪಾಪ ಆಸೆ ಮಾಡ್ತಾ ಇದ್ದಾರೆ, ಹಾಕಿ ಮೇಡಮ್ ಹಾಕಿ ಮೇಡಮ್ ಅಂತ. ನನಗೂ ಹಾಕೋಕ್ಕಾಗಿಲ್ಲ, ಬಟ್ ಎಲ್ಲದನ್ನು ಹಾಗೆ ಸೇವ್ ಮಾಡಿ ಇಟ್ಟಿದ್ದೀನಿ. ನೋಡೋಣ ಮುಂದಿನ ಈ ವಿಡಿಯೋ ಆದಮೇಲೆ ನೆಕ್ಸ್ಟು ಖಂಡಿತ ನನ್ನ ಸ್ಟೂಡೆಂಟ್ ಆರಿ ವರ್ಕ್ ಸ್ಟೂಡೆಂಟ್ ಯಾವ ರೀತಿ ವರ್ಕ್ ಮಾಡಿದ್ದಾರೆ ಅಂತ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಬಂದೇ ಬರುತ್ತೆ. ವೆಯ್ಟ್ ಮಾಡ್ತಾಯಿರಿ. ತುಂಬ ಜನಕ್ಕೆ ತುಂಬ ಬೇಜಾರಾಗಿದೆ, ಮ್ಯಾಮ್ಗೆ ಎಷ್ಟು ಹೇಳಿದ್ರು ನಮ್ಮ ವೀಡಿಯೋಸ್ನ ಹಾಕ್ತಾಯಿಲ್ಲ, ನಮ್ಮ ಫೋಟೋಸ್ನ ಹಾಕ್ತಾಯಿಲ್ಲ ಅಂತ ಹೇಳಿ ಯಾರೂ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಖಂಡಿತ ಇನ್ನು ಮುಂದೆ ವೀಡಿಯೋಗಳನ್ನ ಮಾಡ್ತೀನಿ. ಮೇ ಬಿ ಗೌರಿ ಹಬ್ಬದವರೆಗೂ ಆಗೊಮ್ಮೆ ಈಗೊಮ್ಮೆ ಸ್ಕಿಪ್ ಆಗ್ಬೋದು ವಿಡಿಯೋ, ಒಂದು 4 ದಿನಕ್ಕೆ, ಒಂದು 3 ದಿನಕ್ಕೆ, ಒಂದು ವಾರಕ್ಕೆ ಈ ರೀತಿ ಬರ್ಬೋದು. ಬಟ್ ಯಾಕೆಂದರೆ ಗೌರಿ ಹಬ್ಬದವರೆಗೂ ಸ್ವಲ್ಪ ಕಮಿಟ್ಮೆಂಟ್ ಇದೆ, ಅದು ಆಗ್ತಾ ಇದ್ದಂಗೆ ಖಂಡಿತ ನಿಮಗೆ ಯೂಟ್ಯೂಬ್ನ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರೂ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಈ ಒಂದು ಕಮಿಟ್ಮೆಂಟ್ ಏನಿದೆ ಅದರೊಳಗಡೆ ಸ್ವಲ್ಪ ಹುಷಾರು ಕೂಡ ಇರಲಿಲ್ಲ ನನಗೆ, ಒಂದಷ್ಟು ಜನ ಗೊತ್ತಿದೆ. ಅದ್ರದ್ದು ಎಲ್ಲ ಕಂಪ್ಲೀಟ್ ವಿಡಿಯೋ ಮಾಡಿದ್ದೆ, ಬಟ್ ಹಾಕೋದು ಬೇಡ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಎಲ್ಲ ಡಿಲೀಟ್ ಮಾಡಿಬಿಟ್ಟೆ. ಹಾಸ್ಪಿಟ್ಲಿಗೆ ಹೋಗಿದ್ದು, ನಾನು ಅಲ್ಲಿ ಅಡ್ಮಿಟ್ ಆಗಿದ್ದು, 3 ದಿನ ಯಾವ ರೀತಿ ಇತ್ತು ನನಗೆ ಹಾಸ್ಪಿಟ್ಲಲ್ಲಿ ನನ್ನ ಜರ್ನಿ, ಅದೆಲ್ಲ ವಿಡಿಯೋ ಮಾಡಿದ್ದೆ. ಬಟ್ ನನಗೆ ಇಷ್ಟ ಆಗದಿರ ಡಿಲೀಟ್ ಮಾಡಿಬಿಟ್ಟೆ. ಹಾಕೋಣ ಅಂತಲೇ ಮಾಡ್ಕೊಂಡಿದ್ದೆ, ಯಾಕೋ ಗೊತ್ತಿಲ್ಲ ಮನೆಗೆ ಬಂದಮೇಲೆ ಅದೆಲ್ಲ ನೋಡಿದ್ಮೇಲೆ ನನಗೆ ಬೇಜಾರಾಗೋಕ್ಕೆ ಶುರು ಆಯಿತು. ಅದು ಆ ರೀತಿ ನೋಡಿ ನನ್ನನ್ನು ಅವಾಗ ಏನು ಮಾಡಿದೆ, ಡಿಲೀಟ್ ಮಾಡಿದೆ. ಸೊ ಏನಾಗಿರಲಿಲ್ಲ, ಫುಡ್ ಪಾಯ್ಸನ್ ಆಗಿತ್ತು. ಫುಡ್ ಪಾಯ್ಸನ್ ಆಗಿಬಿಟ್ಟು ನನಗೆ ಸ್ವಲ್ಪ ಹೊಟ್ಟೆ ನೋವು ತುಂಬ ಬರ್ತಾಯಿತ್ತು. ಆಮೇಲೆ ಏನು ಮಾಡಿದ್ರು ನಮ್ಮ ಮನೆಯವರು ಮೈಸೂರು, ಸಾರಿ ನನ್ನ ಮನೆಯವರು ಏನು ಮಾಡಿದ್ರು, ಲಾಸ್ಟ್ಗೆ ಬೆಂಗಳೂರಲ್ಲಿ BGS ಅಲ್ಲಿ ಅಡ್ಮಿಟ್ ಮಾಡಿದ್ರು. ಆಮೇಲೆ ಮೆಡಿಸನ್ ಎಲ್ಲ ಕೊಟ್ಟು ಎಲ್ಲ ಥರದ ಟೆಸ್ಟು ಮಾಡಿದ್ರು, ಮತ್ತು ಸ್ಕ್ಯಾನಿಂಗ್ 2 ರೀತಿ ಸ್ಕ್ಯಾನಿಂಗ್ ಕೂಡ ಆಯಿತು. ಆಮೇಲೆ ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿ ಡಾಕ್ಟ್ರು ಆ ಮೆಡಿಸನ್ ಎಲ್ಲ ಕೊಟ್ಟು ಕಳಿಸಿದ್ರು. ಇವಾಗ ತುಂಬ ಚೆನ್ನಾಗಿದ್ದೀನಿ ನಾನು, ಯಾರೂ ಏನೂ ಟೆನ್ಷನ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಒಂದಷ್ಟು ಜನ ನನಗೆ ಇನ್ಸ್ಟಾದಲ್ಲಿ ರೀಲ್ಸ್ ನೋಡಿ ಪಾಪ ಬಂದು ನನಗೆ ಕಮೆಂಟ್ ಮಾಡಿದರು, ಏನಾಯಿತು ಮ್ಯಾಮ್, ಏನಾಯಿತು ಮ್ಯಾಮ್ ಅಂತ ಹೇಳ್ಬಿಟ್ಟು. ಏನಿಲ್ಲ, ಚೆನ್ನಾಗಿದ್ದೀನಿ. ಇವತ್ತು ಕೂಡ ನಾನು ವ್ಲಾಗ್ನ ಮಾಡೋಣ ಅಂದ್ಕೊಂಡೆ, ಬಟ್ ಮಾಡಲೇ ಇಲ್ಲ ನೋಡಿ. ಇವತ್ತು ಸಂಡೇ ವಿಡಿಯೋ ಮಾಡ್ತಾ ಇರೋದಿದ್ದು. ಇವತ್ತು ಮಾರ್ನಿಂಗ್ ಎದ್ದು ಎಲ್ಲ ಕೆಲಸ ಮಾಡಿ ಪೂಜೆ ಎಲ್ಲ ಮಾಡಿ ಸಂಕಲ್ಗೆರೆಗೆ ಹೋಗಿದ್ವಿ, ನಮ್ಮ ಮನೆ ದೇವ್ರಿಗೆ ಹೋಗಿದ್ವಿ ಇವತ್ತು ಸಂಕಲ್ಗೆರೆಗೆ. ಅಲ್ಲಿಯೂ ಕೂಡ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಬರ್ತಾ ಬರ್ತಾ ಅಪ್ರಮೇಯ ದೇವಸ್ಥಾನ ಇದೆ ಅಲ್ಲಿ ಚನ್ನಪಟ್ಟಣದಲ್ಲಿ, ಎಲ್ರಿಗೂ ಗೊತ್ತಿರ್ಬೋದು. ಅಂಬೆಗಾಲು ಕೃಷ್ಣ ಅಂತ ಹೇಳ್ಬಿಟ್ಟು ಬೆಣ್ಣೆ ಅಲಂಕಾರ ಎಲ್ಲ ಮಾಡಿದರು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಆ ದೇವಸ್ಥಾನಕ್ಕೆ ಹೋಗಿ ನಾನು ಸ್ವಲ್ಪ ವರ್ಷಗಳೇ ಆಗ್ಬಿಟ್ಟಿತ್ತು. ಬರ್ತಾ ಬರ್ತಾ ಹೀಗೆ ಹೇಳಿದೆ, ಹೋಗೋಣ ಅಲ್ಲಿಗೆ, ತುಂಬ ದಿನ ಆಯಿತು ಅಂತ ಹೇಳ್ಬಿಟ್ಟು. ಮತ್ತು ಮಕ್ಕಳು ನಾವೆಲ್ಲ ಅಪ್ರಮೇಯ ದೇವಸ್ಥಾನಕ್ಕೆ ಹೋಗಿದ್ವಿ, ಅಂದರೆ ಅಂಬೆಗಾಲು ಕೃಷ್ಣ ಅಂತ ಏನು ಹೇಳ್ತೀವಿ ಅಲ್ಲಿಗೆ. ತುಂಬ ಚೆನ್ನಾಗಿತ್ತು ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಚೆನ್ನಾಗಾಯಿತು. ಹಾಗೆ ಪ್ರಸಾದ ಎಲ್ಲ ತಿನ್ಕೊಂಡು ನಮ್ಮ ಮನೆಗೆ ಬರೋಷ್ಟರಲ್ಲಿ 1 ಗಂಟೆ ಆಯಿತು. ನನಗೆ ಅದು ಅಲ್ಲೆಲ್ಲ ಹೋಗಿ ಬಂದಮೇಲೆ ವ್ಲಾಗ್ ಮಾಡಿದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತಂತ ಆಮೇಲೆ ಅನ್ನಿಸ್ತು ನನಗೆ, ಅದೊಂದು ಮಿಸ್ ಆಯ್ತು ಅದು.
ಓಕೆ, ಇವಾಗ ನಾನೇನು ಮಾಡಿಕೊಂಡೆ, ಓಕೆ, ತುಂಬ ಸ್ಟೂಡೆಂಟ್ಗಳು ಕೇಳ್ತಾನೆ ಇದ್ದಾರೆ, ನಮ್ಮ ಒಂದು ಡಿಸೈನ್ನ ನೀವು ಹಾಕಿ ಮ್ಯಾಮ್, ಹಾಕಿ ಯೂಟ್ಯೂಬಲ್ಲಿ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಇನ್ನೊಂದನ್ನು ಹೇಳ್ಬೇಕು ನಾನು ನಿಮಗೆ. ಆರಿ ಅಂದರೆ ಮಷೀನ್ ಎಂಬ್ರಾಯ್ಡ್ರಿ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. 2 ವರ್ಷಗಳಿಂದನೂ ಕೂಡ ನಾನು ಮಷೀನ್ ಎಂಬ್ರಾಯ್ಡ್ರಿ ಬಗ್ಗೆ ಯಾವ ರೀತಿ ನಾನು ಟೀಚ್ ಕೊಟ್ಟಿದ್ದೀನಿ ಅಂತ ಎಲ್ರಿಗೂ ಗೊತ್ತಿದೆ. ತುಂಬ ಜನ ಅದಕ್ಕೂ ಕೂಡ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಮಾಡಿದ್ದೀರಾ. ನಿಮ್ಮ ಒಳ್ಳೊಳ್ಳೆ ಕಮೆಂಟ್ಸ್ಗೆ ನಾನು ಇನ್ನೂ ಇನ್ನೂ ವೀಡಿಯೋ ಮಾಡಬೇಕು ಅಂತ ಕೂಡ ಆಸೆ ಬಂದಿದ್ದು. ಇವಾಗೂ ಕೂಡ ಅಷ್ಟೇ ಮಷೀನ್ ಎಂಬ್ರಾಯ್ಡ್ರಿ ಬಗ್ಗೆ ಕೂಡ ಇನ್ನೂ ಅಷ್ಟು ವಿಚಾರಗಳ ತಿಳಿಸ್ಕೊಡೋದಿದ್ದರೆ ತಿಳಿಸ್ಕೊಡ್ತೀನಿ ಖಂಡಿತ. ಮಷೀನ್ ಎಂಬ್ರಾಯ್ಡ್ರಿ ನಾನು ಯಾವ ರೀತಿ ಮಾಡ್ತೀನಿ, ಹೇಗೆಲ್ಲ ನಾನು ವರ್ಕ್ನ ಮಾಡ್ತೀನಿ ಅನ್ನೋದನ್ನ ತೋರಿಸಿದೆ. ಅದಕ್ಕೆ ಬಂದು ಆರಿ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಂಡ್ರಿ, ಅದು ಖುಷಿ ಇದೆ. ಬಟ್ ಆರಿ ವರ್ಕ್ ಕ್ಲಾಸಲ್ಲಿ ನಾನು ಒಂದು ಚೈನ್ ಸ್ಟಿಚ್ ಕೂಡ ಹಾಕಿರಲಿಲ್ಲ. ನಾನು ಯಾವ ರೀತಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನಾನು ಒಂದು 4-5 ಬ್ಲೌಸ್ಗಳನ್ನ ಮಾತ್ರ ತೋರಿಸ್ಕೊಟ್ಟಿದ್ದೆ. ಬಟ್ ಆನ್ಲೈನ್ ಕ್ಲಾಸ್ ಮಾಡ್ತಾಯಿದ್ದೀರಿ ಅಂತ ಅಂದಾಗ ನಾನು ತುಂಬ ಜನ ಬಂದು ಸೇರ್ಕೊಂಡ್ರಿ, ನನ್ನ ಮೇಲೆ ನಂಬಿಕೆ ಇಟ್ಟು. ಅದೊಂದಕ್ಕೂ ಕೂಡ ನಿಜವಾಗ್ಲೂ thank you ಹೇಳಬೇಕು ನಾನು. ಯಾಕೆಂದರೆ ನಾನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅನ್ನೋದೇ ನಿಮ್ಗೆ ಗೊತ್ತಿರಲಿಲ್ಲ. ಬಟ್ ನಾನು ಬಂದುಬಿಟ್ಟು ಆನ್ಲೈನ್ ಕ್ಲಾಸ್ ಶುರು ಮಾಡ್ತಾಯಿದ್ದೀನಿ ಅಂದ ತಕ್ಷಣ ನನ್ನ ಮೇಲೆ ನಂಬಿಕೆ ಇಟ್ಟು ಬಂದು ಸೇರ್ಕೊಂಡು ಕಲಿತಾ ಇದ್ದೀರಾ ನೋಡಿ, ರಿಯಲಿ ಖುಷಿ ಆಗುತ್ತೆ. ಅದಕ್ಕೂ ಕೂಡ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಒಳ್ಳೆ ಕೆಲಸ ಮಾಡಿದ್ವಿ ನಿಮ್ಮ ಹತ್ರ ಆನ್ಲೈನ್ ಕ್ಲಾಸಸ್ ಸೇರಿಕೊಂಡು, ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಾ ಅಂತೆಲ್ಲ ಹೇಳಿದ್ದೀರಾ. ಹಾಗೆಯೇ ಕಲಿತಾ ಇದ್ದೀರಾ, ಅದೊಂದು ದೊಡ್ಡ ಖುಷಿ ಇದೆ ನನಗೆ. ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ ಆರಿ ವರ್ಕಲ್ಲೂ ಕೂಡ. ನಿಮಗೇನಾದ್ರೂ ಇಚ್ಛೆ ಇದ್ದರೆ ಆರಿ ವರ್ಕ್ ಹಾಗೆ ಮಷಿನ್ ಎಂಬ್ರಾಯ್ಡ್ರಿ, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ತುಂಬ ಕಡಿಮೆ ಅಮೌಂಟ್ನ ನಾನು ತೊಗೊಂಡಿಲ್ಲಿ ಆರಿ ವರ್ಕ್ ಹಾಗೆ ಮಷಿನ್ ಎಂಬ್ರಾಯ್ಡ್ರಿನ ಮಾಡ್ತಾ ಆನ್ಲೈನ್ ಕ್ಲಾಸ್ನ ನಡೆಸ್ತಾ ಇದ್ದೀನಿ. ನಾನು ಹೇಳ್ಕೊಡ್ಬೇಕು ಅನ್ನೋ ಒಂದು ಕಾರಣಕ್ಕೆ ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಹೇಳ್ಕೊಟ್ಟಿದ್ದೀನಿ ನಾನು. ಬೇಸಿಕ್ಕಿಂದ ಬ್ರೈಡಲ್ವರೆಗೂ ಕರ್ಕೊಂಡು ಹೋಗಿದ್ದೀನಿ ಆರಿ ವರ್ಕಲ್ಲಿ. ನಿಮಗೆ ಬೋಟ್ ನೆಕ್ ಹಾಗೆ ನಾರ್ಮಲ್ ನೆಕ್ ಮತ್ತು I neck ಮೂರು ಕೂಡ ನಿಮಗೆ ಯಾವ ರೀತಿ ಮಾರ್ಕ್ ಮಾಡಿ ವರ್ಕ್ ಮಾಡ್ಬೋದು ಅನ್ನೋದು ಕೂಡ ನಿಮಗೆ ಸಿಗುತ್ತೆ. ಓಕೆನಾ? ಯಾರು ಮಿಸ್ ಮಾಡ್ಕೋಬೇಡಿ. ಇಚ್ಛೆ ಇದ್ದಲ್ಲಿ ಬಂದು ಆನ್ಲೈನ್ ಕ್ಲಾಸ್ಗೆ ಜಾಯ್ನ್ ಆಗ್ಬೋದು ಗೈಸ್. ಓಕೆ, ಇದಿಷ್ಟನ್ನ ಹೇಳಬೇಕಾಗಿತ್ತು ನಾನು. ಹಾಗೇನೇ ಖಂಡಿತ ಇನ್ನು ಮುಂದೆ ವೀಡಿಯೋಸ್ಗಳು ಬರ್ತವೆ ನಿಮಗೆ. ಯಾರನ್ನೂ ಏನೂ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಖಂಡಿತ ಒಳ್ಳೊಳ್ಳೆ ಕಂಟೆಂಟ್ನ ಕೊಡಬೇಕನ್ನೋದು ನನ್ನ ತಲೆಯಲ್ಲಿ ತುಂಬ ಅಂದರೆ ತುಂಬಾ ವಿಚಾರಗಳು ಇದ್ದಾವೆ. ಆರಿ ವರ್ಕಲ್ಲಾಗಲಿ ಆಗಲೇ ಮಷಿನ್ ಎಂಬ್ರಾಯ್ಡ್ರಿಲಾಗಲಿ ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು ಅಂತ ಕೂಡ ಬಯಸಿದ್ದೀನಿ ನಾನು. ಖಂಡಿತ ನಿಮಗೆ ವೀಡಿಯೋಸ್ ತಪ್ತಿರ ಬರ್ತವೆ ಇನ್ನು ಮುಂದೆ. ಗೌರಿ ಹಬ್ಬದವರೆಗೂ ಆವಾಗಲೇ ಹೇಳ್ದಂಗೆ ಸ್ವಲ್ಪ ಲೇಟ್ ಆಗ್ಬೋದು, ಒಂದು 3 ದಿನಕ್ಕೋ 4 ದಿನ ವೀಡಿಯೋ ಆಗ್ಬೋದು. ಬಟ್ ಗೌರಿ ಹಬ್ಬ ಹಾಕ್ತಾ ಇದ್ದಂಗೆ ಎಲ್ಲ ಕಮಿಟ್ಮೆಂಟ್ಸ್ಗಳು ಕೂಡ ಕ್ಲಿಯರ್ ಆಗ್ತವೆ ನನಗೆ. ಮುಂದೆ ಇನ್ನು ಯೂಟ್ಯೂಬ್ ಕಡೆ ಗಮನ. ತುಂಬ ಅಂದರೆ ತುಂಬ ಲಾಂಗ್ ಗ್ಯಾಪ್ ಆಯಿತು. ಹಾಗಾಗಿ ತುಂಬ ಜನಕ್ಕೆ ತುಂಬ ಡೌಟ್ಸ್ ಇರುತ್ತೆ, ಯಾಕೆ ವಿಡಿಯೋ ಆಗ್ತಾ ಇಲ್ಲ ಇವರು, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಒಂದು ಜಸ್ಟ್ ಒಂದು ಮಾತುಕತೆನ ನಡೆಸೋಣ ಅನ್ನೋ ಒಂದು ಕಾರಣಕ್ಕೆ ಇಲ್ಲಿ ಬಂದು ಮಾತಾಡ್ತಾ ಇದ್ದೀನಿ. ಖಂಡಿತ ನಿಮಗೆ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ವಿಡಿಯೋಗಳು ಬರ್ತವೆ. ಹಾಗೆ ನನ್ನ ಆರಿ ವರ್ಕ್ ಸ್ಟೂಡೆಂಟ್ ಯಾವ ರೀತಿ ಎಲ್ಲ ವರ್ಕ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅದ್ರ ಫೋಟೋಸ್ಗಳು ಕೂಡ ಹಾಕ್ತೀನಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಲ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ತಪ್ತೀರಾ ನಿಮಗೆ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ love you, take care, bye bye.